ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಅಮೃತ, ಮಂಡ್ಯದಿಂದ ವ್ಲಾಗ್ಸ್ನ ಶೇರ್ ಮಾಡ್ತೀನಿ. ನೀವೇನಾದ್ರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಿ. ನವೆಂಬರ್ ಹದಿನೆಂಟಕ್ಕೆ ನನ್ನ ಮಗನ ಬರ್ಡೇ ಇತ್ತು ಅಂತ ನೀವು ಲಾಸ್ಟ್ ವ್ಲಾಗಲ್ಲಿ ನೋಡಿದ್ರಿ. ಸೊ ಸಿಂಪಲ್ಲಾಗಿ ಮನೇಲಿ ಪೂಜೆ ಮುಗಿಸ್ಕೊಂಡು ಸಿಂಪಲಾಗಿ ಹಬ್ಬದ ಅಡುಗೆ ಮಾಡಿಕೊಂಡು ಊಟ ಮಾಡಿದಂತೂ ಆಯಿತು. ನೀವು ಆ ವ್ಲಾಗ್ನ ಇನ್ನೂ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಅಥವಾ ಕಮೆಂಟ್ ಸೆಕ್ಷನಲ್ಲಿ ವಿಡಿಯೋ ಲಿಂಕ್ನ ಕೊಟ್ಟಿರ್ತೀನಿ, ಬೇಕಿದ್ದರೆ ವಿಡಿಯೋನ ನೋಡಬಹುದು. ಸೊ ಇದು ನವೆಂಬರ್ ಹತ್ತೊಂಬತ್ತನೇ ತಾರೀಕು. ನೆಕ್ಸ್ಟ್ ಡೇ ನಾನು ಕೇಕ್ ಕಟ್ಟಿಂಗ್ ಮಾಡ್ಸೋಣ ಅಂತ ಅಂದ್ಕೊಂಡೆ. ಒಂದಿನ ಜಾಸ್ತಿ ಮಾಡಿ ಕೇಕ್ ಕಟ್ಟಿಂಗ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಹಾಗಾಗಿ ಇವತ್ತು ನಾನು ಮನೆಯಲ್ಲೇ ಕೇಕ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ನಾನೇ ಪ್ರಿಪೇರ್ ಮಾಡಬೇಕು ಅಂತ ಫಸ್ಟೇ ಡಿಸೈಡ್ ಆಗಿದ್ದೆ. ಸೊ ಹಾಗಾಗಿ ಅದನ್ನ ಕಾರ್ಯರೂಪಕ್ಕೆ ತರ್ತಾ ಇದ್ದೀನಿ. ಸೊ ಮನೆಯಲ್ಲಿ ಕೇಕ್ ಮಾಡ್ತಾ ಇರೋ ಉದ್ದೇಶ ಏನಂದರೆ, ನಾನು ಕಾರ್ತಿಕ್ ಮಾಸದಲ್ಲಿ ನಾನ್ ವೆಜ್ ತಿನ್ನಲ್ಲ. ಯಶು ತಿಂತಾರೆ, ಪಾಪು ಲಿರಿಷಾ ತಿಂತಾಳೆ. ಸೊ ವೇದಾಂತ ಅವನಿನ್ನ ಮುಡಿ ಕೊಟ್ಟಿಲ್ಲ ಅಲ್ವಾ, ಅವನಿಗೂ ಕೂಡ ನಾನ್ ವೆಜ್ ಏನೂ ಕೊಡೋದಿಲ್ಲ. ನಾನಂತೂ ಈ ಷಷ್ಠಿ ಮುಗಿಯೋವರೆಗೂ ನಾನ್ ವೆಜ್ ಏನೂ ತಿನ್ನಲ್ಲ. ಸೊ ಎಗ್ನೂ ಕೂಡ ಈ ನಡುವೆ ಬಿಟ್ಬಿಟ್ಟಿದ್ದೀನಿ. ಸೊ ನಾನ್ ವೆಜ್ ನಾನು ಯಾವಾಗ ತಿನ್ನಲ್ಲ ಆವಾಗ ಮೊಟ್ಟೆನೂ ಕೂಡ ತಿನ್ನಬಾರ್ದು ಅಂತ ಡಿಸೈಡ್ ಆಗಿಬಿಟ್ಟಿದ್ದೀನಿ. ಹೊರಗಡೆಯಿಂದ ಕೇಕ್ ತಂದರೆ ಅದಕ್ಕೆ ಎಗ್ ಹಾಕಿರ್ತಾರೆ ಆ್ಯಂಡ್ ಎಗ್ಲೆಸ್ ಕೇಳಿದ್ರು ಕೂಡ ಎಲ್ಲ ಒಟ್ಟಿಗೆ ಇಟ್ಟು ಬೇಕ್ ಮಾಡಿರ್ತಾರಲ್ವ, ಹಾಗಾಗಿ ಬೇಡ ಅಂದ್ಕೊಂಡು ಮನೆಯಲ್ಲೇ ಸಿಂಪಲ್ಲಾಗಿ ಎಗ್ಲೆಸ್ ಕೇಕ್ ಮಾಡ್ಕೊಳ್ತಾ ಇದ್ದೀನಿ.
ಹ್ಞೂ.
ಸೊ ನಾನಿಲ್ಲಿ ಈ ಬೇಕಿಂಗ್ ಮಿಕ್ಸ್ ತೊಗೊಂಡಿದ್ದೀನಿ, ಕೇಕ್ ಮಿಕ್ಸ್ ಬರುತ್ತಲ್ಲ ಅದನ್ನು. ಸೊ ಆ್ಯಕ್ಚುಲಿ ಮನೆಯಲ್ಲಿ ನಾನೇ ಓನಾಗಿ ಮಾಡಬೇಕಂತ ಅಂದ್ಕೊಂಡೆ, ಬಟ್ ನನಗೆ ಒಂದೆರಡು ಇಂಗ್ರೀಡಿಯೆಂಟ್ಸು ಸಿಕ್ಕಲಿಲ್ಲ. ಏನಂದರೆ ವೆನಿಲಾ ಎಸೆನ್ಸ್ ಮತ್ತು ಸೊ ಇನ್ನೊಂದು ಯಾವುದೋ ಒಂದು ಒಂದೆರಡು ಐಟಮ್ ಸಿಕ್ಕಲಿಲ್ಲ. ಹಾಗಾಗಿ ನಾನು ಸೊ ಈ ರೆಡಿ ಮಿಕ್ಸ್ನ ತೊಗೊಂಡು ಬಂದುಬಿಟ್ಟೆ. ಸೊ ಒಂದು ಎರಡು ಮೂರು ಕಡೆ ನೋಡಿದ್ವಿ, ಮೋರ್ ಅಥವಾ ರಿಲಯನ್ಸ್ ಸ್ಮಾರ್ಟ್ ಆ ಕಡೆ ಒಂದು ಎರಡು ಮೂರು ಕಡೆ ನೋಡಿದ್ರು ಕೂಡ ಅಲ್ಲಿ ಸಿಕ್ಕಲಿಲ್ಲ. ಸೊ ಮೇಯ್ನ್ ಆ ಥರ ಶಾಪ್ಗಳಲ್ಲೇ ಸಿಕ್ಕಲಿಲ್ಲ. ನೀನು ಸಣ್ಣ ಸಣ್ಣ ಅಂಗಡಿ ಸಿಗುತ್ತಾ, ಯಾವ ಅಂಗಡಿ ಹುಡ್ಕೋದು ಅಂತ ಅಂದ್ಕೊಂಡು ಸೊ ರೆಡಿ ಮಿಕ್ಸ್ನೇ ಒಂದು ರಿಲಯನ್ಸ್ ಸ್ಮಾರ್ಟಲ್ಲಿ ತೊಗೊಂಡು ಬಂದುಬಿಟ್ಟಿದ್ದೆ. ನನ್ನ ಫ್ರೆಂಡ್ ಈ ಥರ ಐಡಿಯಾ ಕೊಟ್ಟರು, ಹಾಗಾಗಿ ಅವ್ರಿಗೆ thanks. So ಅವ್ರು ಹೇಳಿನೇ ನಾನು ಈ ಥರ ಕೇಕ್ ಮಾಡೋದಕ್ಕಾಗಿದ್ದು. ಸೊ ರೆಡಿ ಮಿಕ್ಸ್ನ ತಂದುಬಿಟ್ಟು ಅದರಲ್ಲಿ ಇನ್ಸ್ಟ್ರಕ್ಷನ್ ಎಲ್ಲ ಕೊಟ್ಟಿರ್ತಾರೆ, ಅದರಲ್ಲಿ ಸೇಮ್ ಏನು ಹಾಕಿರ್ತಾರೆ ಅದ್ರ ಪ್ರಕಾರ ಮಾಡ್ಕೊಂಡು ಹೋದರೆ ಕೇಕ್ ಅಂತೂ ಸೂಪರಾಗಿ ಬರುತ್ತೆ. ಸೊ ನಾನಿಲ್ಲಿ ಇವಾಗ ಒಂದು ನನ್ನ ಹತ್ರ ಓವನ್ ಇಲ್ಲ, ಓವನ್ ತೊಗೊಬೇಕಂದ್ರೆ ತುಂಬ ಆಸೆ, ನೋಡೋಣ ಯಾವಾಗ ತೊಗೊಳ್ತೀನಿ ಅಂತ. ಸೊ ಕುಕ್ಕರ್ಗೆ ಒಂದು ಅರ್ಧ ಪ್ಯಾಕೆಟಷ್ಟು ಉಪ್ಪನ್ನ ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ಪ್ಲೇಟ್ ಇಟ್ಟಿದ್ದೀನಿ. ನನ್ನ ಹತ್ರ ಅದು ಸ್ಟ್ಯಾಂಡ್ ಬರುತ್ತಲ್ಲ, ಆ ಥರ ಸ್ಟ್ಯಾಂಡ್ ಕೂಡ ಇಲ್ಲ, ತೊಗೊಬೇಕು ಅದನ್ನು ಕೂಡ. ಸೊ ಅದನ್ನು ಪ್ಲೇಟ್ನ ಇಟ್ಬಿಟ್ಟು ಅದ್ರ ಮೇಲೆ ಇದೊಂದು ಹಾರ್ಟ್ ಶೇಪಲ್ಲಿ ನಾನು ಫ್ಲಿಪ್ಕಾರ್ಟಿಂದ ಆರ್ಡರ್ ಮಾಡ್ಕೊಂಡಿದ್ದೆ. ಇದೊಂದು ಏನಂತಾರೆ ಮೋಲ್ಡು. ಸೊ ಇದನ್ನು ನಾನು ಕೇಕ್ ಮಿಕ್ಸ್ನ ಹಾಕಿ ರೆಡಿ ಮಾಡಿ ಈಗ ಬೇಕ್ ಮಾಡೋದಕ್ಕೆ ಇಡ್ತಾಯಿದ್ದೀನಿ. ಸೊ ಇದೊಂದು ನಾನು ವೆನಿಲ್ಲಾ ಫ್ಲೇವರಲ್ಲಿ ನಾನು ಕೇಕ್ ಮಿಕ್ಸ್ನ ತೊಗೊಂಡಿದ್ದೆ. ಸೊ ನಿಮಗೆ ಬೇಕಂದರೆ ಚಾಕ್ಲೇಟ್ ಫ್ಲೇವರಲ್ಲೂ ಸಿಗುತ್ತೆ, ಇನ್ನು ಯಾವ ಫ್ಲೇವರ್ ಸಿಗುತ್ತೆ ನೋಡ್ಬಿಟ್ಟು ನೀವು ಪರ್ಚೇಸ್ ಮಾಡ್ಬೋದು. ನಾನು ಈ ಸಲ ವೆನಿಲಾ ತೊಗೊಂಡು ಬಂದಿದ್ದೆ. ಮೇಯ್ನ್ ಹನಿ ಕೇಕ್ ಮಾಡೋಣ, ಆ ಥರ ಹನಿ ಕೇಕ್ ಥರ ಬರಲಿ ಅಂದ್ಕೊಂಡು ಅಂದ್ಕೊಂಡು ತೊಗೊಂಡು ಬಂದಿದ್ದೆ. ಸೊ ಈಗ ಕೇಕ್ ಬೇಕ್ ಆಗ್ತಾ ಇದೆ. ನಾನಂತೂ ಅದು ಸುಮಾರಾಗಿ ಆಗುವಷ್ಟರಲ್ಲಿ ಒಂದು ಹತ್ತು ಸಲನೇ ತೆಗೆದು ಓಪನ್ ಮಾಡಿ ನೋಡಿಬಿಟ್ಟಿದ್ದೀನಿ, ಆಗಿದೆಯಾ ಇಲ್ವಾ, ಆಗಿದೆಯಾ ಇಲ್ವಾ ಅಂತ. ಹಾಗೆ ಇದ್ರ ಡೆಕೋರೇಷನ್ ಮಾಡೋದಕ್ಕೆ ಅಂತ ಡೆಸಿಕೇಟೆಡ್ ಕೋಕೋನಟ್ ಪೌಡರ್ನ ಮನೆಯಲ್ಲೇ ಪ್ರಿಪೇರ್ ಮಾಡಿದ್ದೆ. ಅದನ್ನು ಕೂಡ ನನ್ನ ಫ್ರೆಂಡೇ ಇನ್ಸ್ಟ್ರಕ್ಷನ್ ಕೊಟ್ಟರು. ಜೊತೆಗೆ ಒಂದೆರಡು ಯೂಟ್ಯೂಬ್ ಚಾನಲ್ ವೀಡಿಯೋಗಳನ್ನ ನೋಡಿಬಿಟ್ಟು ಸೊ ನಾನು ಪೌಡರ್ನ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ನಾವು ಪಾಪುಗೆ ಫೋಟೋ ತೆಗ್ಸೋಣ ಅಂತ ಹೋಗ್ತಾ ಇದ್ವಿ. ನಾನು ಈ ಸಲ ಏನು ಅಂದ್ಕೊಂಡೆ, ಪ್ರೀ ಬರ್ಡೇ ಶೂಟ್ ಮಾಡಿಸೋದೇ ಬೇಡ, ಏನು ಫೋಟೋಶೂಟ್ ಫೋಟೋಶೂಟ್ ಅಂತ ಸುಮ್ಮನೆ ಬೇಜಾರಾಗ್ಬಿಟ್ಟಿದೆ ನನಗೆ. ಬರ್ಡೇಗೆ ಹೆಂಗಿದ್ರು ನಿಮ್ಗೆ ಇನ್ನೊಂದು ವಿಷಯ ಹೇಳಿಲ್ಲ ಅಲ್ವಾ, ಸೊ ಇದು ಸಿಂಪಲಾಗಿ ಮನೆಯಲ್ಲಿ ಬರ್ಡೇ ಮಾಡ್ತಾಯಿದ್ದೀವಿ. ಇನ್ನು ಸ್ವಲ್ಪ ದಿನ ಬಿಟ್ಟು ನಮ್ಮದು ಸ್ವಲ್ಪ ಸೂತ್ಕ ಅದು ಇದು ಇದೆ, ಸೊ ಅದನ್ನು ಕಳ್ಕೊಂಡು ನಾವು ಮತ್ತೆ ದೇವಸ್ಥಾನದ ಹತ್ರ ಬರ್ಡೇ ಸೆಲೆಬ್ರೇಷನ್ ಮಾಡಬೇಕು.
ವೇದ ಇಲ್ಲಿ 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 ಏ ಚಿಕ್ಕ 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 ಬುಮ್ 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 ಚಿಕ್ಕ ಬುಮ್. ಓಡೋಗು, ಕೈ ಹಿಂಗನ್ನ ಹಿಂಗೆ ಆಯ್ತಾ? ಈಗ ಹ್ಞೂ ತಿರ್ಗಾ ನಡಿ, ಇವಾಗ ನಡ್ಕೊಂಡು ನಡಿ. ಹಾಂ ವೇದ, ಹಾಂ ವೇದ, ವೇದ ಇಲ್ಲಿ, ವೇದ ಚಿಕ್ಕ ಬುಮ್ ಚಿಕ್ಕ ಬುಮ್ ಚಿಕ್ಕ ಬುಮ್ ಇಲ್ಲಿ ಇಲ್ಲಿ ವೇದ ಗುಮ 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 ವೇದ ಇಲ್ಲಿ
ವೇದಾಂತ ವೇದಾಂತ ಇಲ್ಲಿ ಈ ಕಡೆ.
ವೇದ ವೇದಾಂತು. ಹಾಯ್, ನಾವಿಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ಲಿರಿಷಾ ಮತ್ತು ಯಶು ಇಬ್ಬರು ಅಲ್ಲಿ ಸ್ವಲ್ಪ ಮಕ್ಕಳು ಆಟಾಡೋದಕ್ಕೆ ಸ್ವಲ್ಪ ಗೇಮ್ಸ್ ಇದೆ, ಅಲ್ಲಿಗೆ ಹೋಗಿದ್ದಾರೆ. ನಾನು ಹೋಗಲಿಲ್ಲ, ಇಲ್ಲೇ ಇದ್ದೀನಿ. ನಾವು ಸ್ಟುಡಿಯೋದಲ್ಲಿ ಫೋಟೋ ತೆಗ್ಸೋಣ ಅಂತ ಹೋಗ್ಬಿಟ್ಟು ಇವಾಗ ಪಾರ್ಕಲ್ಲಿ ಬಂದು ಫೋಟೋಶೂಟ್ ಮಾಡಿಸ್ದಂಗೆ ಆಯಿತು. ಆ್ಯಕ್ಚುಲಿ ಫೋಟೋಶೂಟೇ ಬೇಡ ಅಂತ ಅಂದ್ಕೊಂಡಿದ್ದೆ, ಯಾಕಂದರೆ ಬರ್ಡೇ ಟೈಮಲ್ಲಿ ಮಾಡಿಸ್ತೀವಲ್ಲ, ಸೊ ಬರ್ಡೇ ಇರೋ ದಿನ ಅವತ್ತು ಫೋಟೋ ತೆಗ್ಸೋಣ ಸಾಕು, ಫೋಟೋಶೂಟ್ ಅಂತ ಸಪ್ರೇಟ್ ಏನು ಬೇಡ ಅಂತ ಅಂದ್ಕೊಂಡ್ರೆ ಅವರು ಸ್ಟುಡಿಯೋದವರು ಜಸ್ಟ್ ಒಂದು ಸ್ಟುಡಿಯೋಗೆ ಹೋದ್ವಿ ನಮಗೆ ಪರಿಚಯ ಇರೋರ ಹತ್ರ. ಸೊ ಅವರು ಇಲ್ಲೇ ಫೋಟೋಶೂಟ್ ಮಾಡ್ತಾ ಇದ್ದಾರೆ ಬೇರೆ ಪಾಪುಗಳಿಗೆ, ಸೊ ಅಲ್ಲೇ ಬನ್ನಿ ತಗೊಡ್ತೀವಿ ಚೆನ್ನಾಗಿ ಅಂದ್ಬಿಟ್ಟು ಇಲ್ಲಿ ಕರ್ಕೊಂಬಂದ್ಬಿಟ್ರು. ನನಗೆ ಈ ಪಾರ್ಕ್ ಅಂದರೆ ಒಂಥರ ಇರಿಟೇಟ್ ಆಗಿಬಿಟ್ಟಿದೆ, ಯಾಕಂದರೆ ಲಿರಿಷನ್ದು ಫೇಸ್ ರಿವೀಲ್, ನಂದು ಪ್ರೆಗ್ನೆನ್ಸಿ ಫೋಟೋಶೂಟ್ ಎಲ್ಲ ಇಲ್ಲೇ ಆಗಿದ್ದು. ಇವಾಗ ಇವನ್ ಫೋಟೋಶೂಟ್ ಹಿಂಗೆ ಆಗೋಯ್ತು. ಹಿಂಗೆ ಫೋಟೋಶೂಟ್ ಮಾಡಿಸ್ಬೇಕಂದ್ರೆ ನೀನು ಸ್ವಲ್ಪ ಚೆನ್ನಾಗಿರೋ ಬಟ್ಟೆನಾದರೂ ಹಾಕೊಂಬರ್ಬೋದಿತ್ತು. ಇದು ಚೆನ್ನಾಗಿದೆ ಏನಿಲ್ಲ, ಬಟ್ ಸ್ವಲ್ಪ ಇನ್ನೊಂಚೂರು ಚೆನ್ನಾಗಿರೋ ರೆಡಿ ಆಗ್ಬೋದಿತ್ತು. ಸೊ ಓಕೆ, ಹೆಂಗೋ ಬರ್ಡೇ ಶೂಟ್ ಆಗೋಯ್ತಲ್ಲ ನೋಡಿ, ಇವ್ನ ಲಕ್ ಹೆಂಗಿದೆ. ನಮ್ಮಮ್ಮ ಬೇಡ ಅಂದ್ಕೊಂಡ್ಲು, ಹಂಗೂ ಫೋಟೋಶೂಟ್ ಆಗೋಯ್ತು ಅಂತ ಒಂದು ಅನ್ಕೋತಿರ್ಬೇಕು. ನಿದ್ದೆ ಬಂದ್ಬಿಟ್ಟಿದೆ ಅವನಿಗೆ. ಸೊ ಇವತ್ತು ಹೋಗಬೇಕು, ಅಮಾವಾಸ್ಯೆ ಬೇರೆ ಇವತ್ತು. ಹಿಂಗೆ ಅಂತ ಗೊತ್ತಿಲ್ಲ ಬಂದ್ಬಿಟ್ವಿ. ಇವರು ಅಲ್ಲಿ ಆಟ ಆಡೋಕೆ ಹೋಗೋಳೆ ಅವಳು. ಸೊ ಇಲ್ಲಿ ಇನ್ನೂ ಫೋಟೋ ತೆಗಿತಾನೆ ಇದ್ದಾರೆ, ಲೈಟ್ ಹಾಕೊಂಡು ತೆಗಿತಾವ್ರೆ, ಕತ್ಲೆ ಆಗೋಗಿದೆ, ಮಲ್ಕೊಬಿಡುತ್ತಿದ್ದು. ಸೊ ಅಲ್ಲಿ ವೇದಾಂತದ್ದು ಫೋಟೋಶೂಟ್ ಹಿಂಗಾಗೋಯ್ತಲ್ಲ ನೋಡಿ. ಈಗ ಕೇಕ್ ಕಟ್ ಮಾಡಿಸ್ಬೇಕು ಮನೆಗೆ ಹೋದ್ಮೇಲೆ.
ಸೊ ನೋಡಿದ್ರಿ ಅಲ್ವಾ, ಮತ್ತೆ ಸ್ಟೋರಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬರ್ಡೇಗೆ ಹೇಗಿದ್ರು ಫೋಟೋಶೂಟ್ ಮಾಡಿಸ್ತೀವಲ್ಲ, ಬರ್ಡೇ ದಿನ ಫೋಟೋಸ್ ತೆಗಿಸ್ತೀವಲ್ಲ, ಅದೇ ಸಾಕು. ಸುಮ್ಮನೆ ಏನಕ್ಕೆ ಫೋಟೋಸ್ನ, ಇಲ್ಲ ಈ ಬಾಡಿಗೆ ಮನೆಗಳಲ್ಲಿ ಮೊಳೆ ಹೊಡೆದು ಒಂದು ಫ್ರೇಮ್ ಕೂಡ ಹಾಕೋಂಗಿಲ್ಲ. ಸೊ ನಾವು ಯಾವುದೂ ಫ್ರೇಮ್ ಕೂಡ ಮಾಡಿಸಿಲ್ಲ ಇದುವರೆಗೂ. ಸುಮ್ಮನೆ ತೆಗೆಸ್ಬಿಟ್ಟು ಇಟ್ಕೊಳ್ಳೋದು, ಅಥವಾ ನಾವಿನ್ನೂ ಯಾವುದನ್ನು ಪ್ರಿಂಟ್ ಕೂಡ ಹಾಕ್ಸಿಲ್ಲ, ಹಾಗೇ ಇಟ್ಟಿದ್ದೀವಿ. ಸೊ ಏನಕ್ಕೆ ಅಂತ ಅಂದ್ಕೊಂಡು ಬೇಡ ಅಂತಲೇ ಡಿಸೈಡ್ ಆಗಿದೆ. ಫೈನಲಿ ನನ್ನ ಮಗನ ಅದೃಷ್ಟ ಚೆನ್ನಾಗಿತ್ತು. ಅವರು ನಾವು ಸ್ಟುಡಿಯೋಗೆ ಹೋಗಿ ಫೋಟೋ ತೆಗೀರಿ ಅಂತಂದರೆ ಅವ್ರು ಬನ್ನಿ ಮೇಡಮ್ ನೀವೇ, ಬನ್ನಿ ಸರ್ ನೀವೇ ಅಂದ್ಕೊಂಡು ಪಾರ್ಕಿಗೆ ಕರ್ಕೊಂಡು ಹೋದರು. ಸೊ ಇವಾಗ ಮನೆಗೆ ಬಂದೆ. ನಾನು ಬೇಕ್ ಮಾಡಿದಾಗ ಕೇಕ್ ಅಷ್ಟು ಕಪ್ಪಾಗಿರಲಿಲ್ಲ, ಬಟ್ ನಾವು ಇದಕ್ಕೆ ಪಾರ್ಕಿಗೆ ಹೋಗಿ ಬರುವಷ್ಟರಲ್ಲಿ ಸ್ವಲ್ಪ ಯಾಕೋ ಮೇಲ್ಗಡೆ ಒಂದು ಸ್ವಲ್ಪ ಬ್ಲ್ಯಾಕ್ ಆಗಿಬಿಟ್ಟಿತ್ತು. ಆಮೇಲೆ ಕೇಕಿನ ಏನು ವಾಸನೆ ಏನು ಬರ್ತಿರಲಿಲ್ಲ, ಅಂದರೆ ಏನು ಚೆನ್ನಾಗಿ ಕರಕರಾಗಿರೋ ಥರ ಏನು ಬರ್ತಿರಲಿಲ್ಲ, ಸ್ಮೆಲ್ ಚೆನ್ನಾಗಿತ್ತು. ಬಟ್ ಮೇಲೆ ಏನಕ್ಕಂತ ಆ ಥರ ಆಗಿತ್ತು ಗೊತ್ತಿಲ್ಲ. ಜೊತೆಗೆ ಮೇಲ್ಗಡೆ ಪಾರ್ಟ್ ತುಂಬ ಒಂಥರ ಕ್ರೀಮಿ ಕ್ರೀಮಿ ಥರ ಇತ್ತು, ಅದು ನೀಟಾಗಿ ಬೇಕಾಗಿರಲಿಲ್ಲ. ಸ್ಟಾರ್ಟಿಂಗ್ ಮೇಲ್ಗಡೆ ಏನೋ ಒಂದು ಲೇಯರ್ ಇತ್ತಲ್ಲ ಅದು, ಅದನ್ನ ಕಟ್ ಮಾಡಿದ್ಮೇಲೆ ಇನ್ನೂ ಈ ಥರ ಚೆನ್ನಾಗಿ ಬಂದಿತ್ತು. ಸೊ ಇದನ್ನ ನಾನು ಒಂದು ಥ್ರೆಡ್ನ ಯೂಸ್ ಮಾಡಿಕೊಂಡು ಎರಡು ಭಾಗ ಮಾಡ್ಕೊಂಡು ಕಟ್ ಮಾಡಿಕೊಂಡೆ. ಇದಕ್ಕೆ ನಾನೀಗ ಸ ಶುಗರ್ ಸಿರಪ್ಪು ಸ್ವಲ್ಪ ಕೇಸರಿ ಎಲ್ಲ ಹಾಕಿ ಚೆನ್ನಾಗಿ ರೆಡಿ ಮಾಡಿದ್ದೆ, ಕಲರ್ ಚೆನ್ನಾಗಿರಲಿ ಅಂತ. ಸೊ ಅದನ್ನು ಕೂಡ ಹಾಕ್ಕೊಂಡು ಆಮೇಲೆ ಇದೊಂದು ಕಿಸಾನ್ ಜಾಮ್ದು ಬರುತ್ತಲ್ಲ, ಸೊ ಆ ಜಾಮ್ನ ಈ ಥರ ಚೆನ್ನಾಗಿ ಸಾಫ್ಟಾಗಿ ಬರೋ ಥರ, ಮೆತ್ತ ಮೆತ್ತಗೆ ಬರೋ ಥರ ಲಿಕ್ವಿಡಿ ಫಾರ್ಮ್ ಮಾಡಿಕೊಂಡು ಅದನ್ನ ನೀಟಾಗಿ ಅಪ್ಲೈ ಮಾಡಿದೆ. ಈಗ ಇದಕ್ಕೆ ಸುತ್ತ ನಾನು ಡೆಸಿಕೇಟೆಡ್ ಕೋಕೋನಟ್ ಪೌಡರ್ನ ಹಾಕ್ತಾಯಿದ್ದೀನಿ. ನಾನು ಇದನ್ನು ಸುತ್ತ ಹಾಕ್ಬಿಟ್ಟು ಮೇಲ್ಗಡೆ ವೈಟ್ ಕಲರಲ್ಲಿ ಫ್ಲವರ್ ಏನಾದರೂ ಹಾಕೋಣ ಅಂತ ಈ ವಿಪ್ಪಿಂಗ್ ಕ್ರೀಮ್ ಅಥವಾ ಫ್ರೆಶ್ ಕ್ರೀಮ್ ಎಲ್ಲ ಹುಡುಕ್ತೆ, ಅದೂ ಕೂಡ ಒಂದು ಇಂಗ್ರೀಡಿಯೆಂಟ್ ಸಿಕ್ಕಲಿಲ್ಲ, ಇಲ್ಲ ಇಲ್ಲ ಅಂತ ಹೇಳಿದ್ರು ಎರಡು ಮೂರು ಕಡೆ. ಸೊ ಹಾಗಾಗಿ ಈಗ ಹೆಂಗಾಗುತ್ತೆ ಸಿಂಪಲಾಗೆ ಮಾಡೋಣ ಅಂತ ಅಂದ್ಕೊಂಡು ಒಂದು ವೈಟ್ ಚಾಕ್ಲೇಟ್ ತೊಗೊಂಡ್ಬಂದಿದ್ದೆ ಕಣಪ್ಪ, ಇದು ಯಾವುದೋ ಮಿಲ್ಕಿ ಮಿಸ್ಟ ಯಾವುದೋ ಇದೆಯಲ್ಲ ಅದನ್ನು ಅದನ್ನು ಸ್ವಲ್ಪ ಏನಂತಾರೆ ಕರಗಿಸ್ಬಿಟ್ಟು ಈ ಥರ ಹ್ಯಾಪಿ ಬರ್ಡೇ ವೇದ ಅಂತ ಹಾಕಿದ್ರೆ ಫುಲ್ಲು ಸ್ಪ್ರೆಡ್ ಆಗಿಬಿಡ್ತು. ವಾ, ಇದೇನಪ್ಪ ಅಷ್ಟೊತ್ತಿಂದ ಮಾಡಿದ ಕೆಲಸ ಎಲ್ಲ ಹಿಂಗೆ ಆಗೋಯ್ತಲ್ಲ ಅಂದ್ಬಿಟ್ಟು ಮತ್ತೆ ಅದ್ರ ಮೇಲೆ ಈ ಡೆಸಿಕೇಟೆಡ್ ಕೊಕೊನಟ್ ಪೌಡರ್ನ ಮತ್ತೆ ಎಲ್ಲ ಹಾಕಿದ್ದಾಯಿತು. ಸೊ ಹಾಕಿದ್ಮೇಲೆ ಅಲ್ಲಿ ಮೇಲ್ಗಡೆ ಫಸ್ಟ್ ಹ್ಯಾಪಿ ಬರ್ಡೇ ವೇದ ಅಂತಿದ್ದರೆ ಸಾಕಾಗಿತ್ತು ನನಗೆ. ಈಗ ಅದೆಲ್ಲ ಫುಲ್ಲು ಕ್ಲೋಸ್ ಆಗಿಬಿಟ್ಟಿದೆ, ಏನು ಮಾಡೋದಂತ ಗೊತ್ತಾಗಲಿಲ್ಲ. ಆಮೇಲೆ ನಾನು ಫೈನಲಿ ಈ ಥರ ಒಂದು ಶಿಮ್ಮರಿದು ಶೀಟ್ ಇತ್ತು ನನ್ನ ಹತ್ರ, ಲಿರೀಶಾ ಹುಟ್ಟಿದಾಗ ತೊಗೊಂಡಿದ್ದು, ಫೈವ್ ಇಯರ್ಸ್ ಆಗಿದೆ ಆಲ್ಮೋಸ್ಟು. ಸೊ ಇದನ್ನು ತಗೊಂಡು ಅದರಲ್ಲೇ ಹ್ಯಾಪಿ ಬರ್ಡೇ ವೇದ ಅಂತ ಎಲ್ಲ ಕಟ್ ಮಾಡಿ. ಸೊ ನನ್ನ ಫಜೀತಿ ಏನು ಕೇಳ್ತೀರಾ, ಒಂದು ಕೆಲಸ ನಾನು ಹಿಡಿದ್ರೆ ಅದು ಕಂಪ್ಲೀಟಾಗಿ ಚೆನ್ನಾಗಿ ಆಗ್ಬಿಡ್ಬೇಕು, ನನಗೆ ಸಮಾಧಾನ ಆಗೋ ಥರ.
ಎಲ್ಲ ಆಯಿತು, ಒಂಚೂರು ಇಲ್ಲಿ
ಸೊ ಆ ಥರ ಇವಾಗ ಇವನಿಗೆ ಹ್ಯಾಪಿ ಬರ್ಡೇ ವೇದ ಅಂತ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ.
ಇತ್ತೀಸೆ ಹಸಿ ಇತ್ತೀಸೆ ಖುಷಿ.
ಸೊ ಫೈನಲಿ ವೇದ ಅಂತ ಆಯಿತು. ಆಮೇಲೆ ಹೆಚ್ ಬಿ ಡಿ ಅದನ್ನು ಕೂಡ ಒಂದು ಹ್ಯಾಪಿ ಬರ್ಡೇ ತುಂಬ ಜಾಸ್ತಿ ಆಗಿಬಿಡುತ್ತೆ, ಕಟ್ ಮಾಡೋದಕ್ಕೆಲ್ಲ ಆಗಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಹೆಚ್ ಬಿ ಡಿ ಮಾಡಿಕೊಂಡು ಒಂದು ಸಣ್ಣ ಹಾರ್ಟ್ ಕೂಡ ಒಂದು ಒಂದು ಸ್ಟಿಕ್ಕಿಗೆ ಅಂಟಿಸ್ಕೊಂಡು ಎಲ್ಲನೂ ನಾನು ಈ ಗಂಧದ ಕಡ್ಡಿ ಬರುತ್ತಲ್ಲ ಅದು ಇದನ್ನೆಲ್ಲ ಉದುರಿಸ್ಬಿಟ್ಟು ತುದಿನಲ್ಲಿ ಏನಿರುತ್ತೆ ಬರೀ ಗಂಧದ ಕಡ್ಡಿದು ಏನಿರುತ್ತೆ ಅದನ್ನ ಉದುರಿಸಿ, ಸೊ ಜಸ್ಟು ಕಡ್ಡಿನ ಮಾತ್ರ ತೊಗೊಂಡು ಈ ಥರ ಸಿಕ್ಸಿದ್ದಾಯಿತು. ಹ್ಯಾಪಿ ಬರ್ಡೇ ವೇದ ಇಷ್ಟ ಆಯಿತು. ಏನೋ ಒಂದು ಮಿಸ್ ಆಯ್ತಲ್ಲ ಅಂತ ಅನ್ನಿಸ್ತಾ ಇತ್ತು. ಆಮೇಲೆ ಆ ಕೇಕ್ ಮಿಕ್ಸ್ ಇದೆಯಲ್ಲ ಅದರಲ್ಲಿ ಈ ಥರ ಒಂದು ಪ್ಯಾಕೆಟ್ ಕೊಟ್ಟಿದ್ರು. ಬೆಳಿಗ್ಗೆಯಿಂದ ಅಲ್ಲಿ ಇಲ್ಲಿ ಬಿದ್ಕೊಂಡು ಒದ್ದಾಡ್ತಾನೆ ಇತ್ತಿದ್ದು. ಸೊ ಏನು ನೋಡೇ ಬಿಡೋಣ ಅಂತ ಓಪನ್ ಮಾಡಿದ್ರೆ ಈ ಥರ ಇದು ಸ್ಪಾರ್ಕಲ್ ಥರ ಎಲ್ಲ ಸ್ಪ್ರೆಡ್ ಮಾಡೋದು ಡಿಸೈನ್ ಡಿಸೈನ್ ಆಗಿ. ಸೊ ಇದನ್ನು ಕೊಟ್ಟಿದ್ದರು. ಸೊ ಫೈನಲಾಗಿ ಎಲ್ಲ ಚೆನ್ನಾಗೇ ಆಗ್ತಿದೆಯಲ್ಲ ಅಂದ್ಕೊಂಡು ಅದನ್ನ ಹಾಕ್ಕೊಂಡು ನೀಟಾಗಿ ಸ್ಪ್ರೆಡ್ ಮಾಡಿದೆ. ಫೈನಲಿ ವೇದನ್ ಬರ್ಡೇ ಕೇಕ್ ರೆಡಿ ಆಯಿತು. ಕೇಕ್ ಏನೋ ರೆಡಿ ಆಯಿತು. ಇನ್ನು ಡೆಕೋರೇಷನ್ ಹೆಂಗೆ ಮಾಡೋದಂತ ಅಂದ್ಕೊಂಡೆ, ಸಿಂಪಲಾಗಿ ಮಾಡಿಬಿಡೋಣ ಏನು ಬೇಡ ಅಂತ. ಆಮೇಲೆ ಅನ್ನಿಸ್ತು third month birthday, six month birthday, nine month birthday ಎಲ್ಲ ಚೆನ್ನಾಗಿ ಮಾಡಿಬಿಟ್ಟು ಈ ಫಸ್ಟ್ ಬರ್ಡೇನ ಯಾಕೆ ಹಿಂಗೆ ಹಿಂಗೆ ಮಾಡೋದು ಸುಮ್ಮನೆ ಸಿಂಪಲಾಗಿ ಅಂದ್ಕೊಂಡು ಇದೊಂದು ಸ್ಕ್ರೀನ್ನ ತಂದು ಹಾಕಿಬಿಟ್ಟು ಹಿಂದೆಗಡೆ ಲೈಟ್ಸ್ನ ಹಾಕಿ ಬಲೂನಲ್ಲಿ ಈ ಥರ ಸಿಂಪಲಾಗಿ ಡೆಕೋರೇಷನ್ ಮಾಡಿಕೊಂಡೆ.
ಅಲ್ಲಿ ಬಲ್ಬ್.
ಫೈನಲಿ ಎಲ್ಲ ರೆಡಿ ಆಯಿತು. ಈಗ ನಮ್ಮ birthday boy ಬಂದು ಕುತ್ಕೊಂಡ್ಬಿಟ್ಟಿದ್ದಾರೆ. ಹಾಗೆ ಈ ಥರ ಏನು ಸ್ಪಾರ್ಕಲ್ ಬರುತ್ತಲ್ಲ ಅದು ತಂದಿರಲಿಲ್ಲ, ಹಾಗಾಗಿ ಎರಡು ದೀಪಗಳನ್ನ ಇಟ್ಬಿಟ್ಟು ದೀಪ ಬೆಳಗ್ಸೋಣ ಅಂತ ಅಂದ್ಕೊಂಡು ಡಿಸೈಡ್ ಮಾಡಿಕೊಂಡು ಇವಾಗೆಲ್ಲ ಬಂದಿದ್ದೀವಿ ಸೆಲೆಬ್ರೇಷನ್ ಮಾಡೋದಕ್ಕೆ.
ವೇದ ವೇದ ಇಲ್ಲಿ.
ನನ್ನ ಚಿಕ್ಕಮ್ಮನ ಮಗ ಕೂಡ ಇದ್ದ, ಜೊತೆಗೆ ನಮ್ಮಮ್ಮ ಕೂಡ ಬಂದಿದ್ದರು.
ಹ್ಮ್
ಸೊ ಅವ್ರ ಜೊತೆ ಬರ್ಡೇ ಸೆಲೆಬ್ರೇಷನ್.
ಹಂಗೆ ಒಂದು ಫೋಟೋ ತೆಗ್ದ್ಬಿಡ.
ಧೂಮ ಮಾಡು.
ದೂರಕ್ಕೆ ಹೋಗೋ ಈಗ ಸಾಕು. ಆನ್ ಮಾಡು ಬಸ್ಸು.
Happy birthday Veda.
Eggless cake ವೇದನ್ ತಿನ್ಸ್ಬೋದು. ಆ ಮಾಡು ಮನೆ.
ವೇದನ್ ಕೈಲಿ ತಿನ್ಸ್ಕೊಬಿಡಿ ನೀವು.
ನಗುತ್ತಾ ಬಾಳು ನೀನು.
ಮನೆ ಮನೆ ಅಯ್ಯೋ.
ಸೊ ಫೈನಲಿ ನನ್ನ ಮಗನ ಬರ್ಡೇ ಸಿಂಪಲಾಗಿ ಮನೆಯಲ್ಲಿ ಈ ಥರ ಸೆಲೆಬ್ರೇಟ್ ಮಾಡಿದ್ವಿ. ಕೇಕ್ ಮಾಡೋದು ತುಂಬ ಈಸಿ, ನಿಮಗೆ ಡೆಕೋರೇಷನ್ ಹೇಗೆ ಮಾಡ್ತೀರ ಅದು ನಿಮಗೆ ಬಿಟ್ಟಿದ್ದು. ಸೊ ಕೇಕ್ ಮಿಕ್ಸು ತೊಗೊಂಡು ನೀವು ಆರಾಮಾಗಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಸೊ ನನಗೆ ಮನೆಯಲ್ಲೇ ಈ ಥರ ಪ್ರಿಪೇರ್ ಮಾಡೋದು, ಕೇಕ್ ಮಾಡೋದು ಅಥವಾ ಸೊ ನನ್ನವ್ರನ್ನ ಖುಷಿ ಪಡಿಸೋದು ನನಗೆ ತುಂಬಾ ಇಷ್ಟ ಆಗುತ್ತೆ. ಸೊ ನನ್ನ ಮಗನಿಗೋಸ್ಕರ ನಾನಿವತ್ತು ಕೇಕ್ ಪ್ರಿಪೇರ್ ಮಾಡಿದ್ದೀನಿ ಅಂತ ಏನೋ ಒಂಥರ ಖುಷಿ ಇತ್ತು. ಸೊ ನಿಮಗೂ ಈ ಥರ ಒಂದು ಒಂದು ಭಾವನೆ ಬರಬೇಕಂದ್ರೆ ನೀವು ಕೂಡ ಇದರಲ್ಲೆಲ್ಲ ಇನ್ವಾಲ್ವ್ ಆಗಬೇಕು. ಟ್ರೈ ಮಾಡಿ, ಯಾವುದು ಕೂಡ ಈಸಿನೂ ಅಲ್ಲ, ಯಾವುದು ಕೂಡ ಕಷ್ಟನೂ ಅಲ್ಲ. ಟ್ರೈ ಮಾಡಿದ್ರೆ ಒಂದು ಪಾಸ್ ಆರ್ ಫೇಲ್ ಏನಾದರೂ ಒಂದು ಆಗುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ. ನಾನು ನನ್ನ ಮಗನ ಬರ್ಡೇಗೆ ಈ ಥರ ಸೆಲೆಬ್ರೇಟ್ ಮಾಡಿದ್ದು, ಡೆಕೋರೇಷನ್ ಮಾಡಿದ್ದೆಲ್ಲ ನಂಗೆ ತುಂಬಾ ಖುಷಿಯಾಯಿತು. ಸೊ ನೀವು ಕೂಡ ಈ ಥರ ಇನ್ವಾಲ್ವ್ ಆಗೋದ್ರಿಂದ ನಿಮಗೆ ಬೇರೆ ಬೇರೆ ಚಿಂತೆಗಳು ದೂರ ಆಗುತ್ತೆ.
ಸಾಕು ಬಿಡು.
ಜೊತೆಗೆ ನಮ್ಮ ಮಕ್ಕಳನ್ನ ಅಥವಾ ನನ್ನ ಹಸ್ಬೆಂಡ್ನ ನಾನು ಖುಷಿ ಪಡಿಸ್ದೆ ಅಂತ ಒಂದು ಸಾರ್ಥಕತೆಯೂ ಇರುತ್ತೆ. ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೇಕ್ ಹಾಗೆಯೇ ಡೆಕೋರೇಷನ್ ಹೇಗಿದೆ ಅಂತ ಕಾಮೆಂಟಲ್ಲಿ ತಿಳಿಸಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.